ಪೆಂಡಲಮ್ ಅಂತಂದ್ರೆ ಒಂದು ಲೋಹದ ಗುಂಡು ಅಂತ ಅನ್ಕೊಳ್ಳೋಣ. ಬೇರೆ ಬೇರೆ ಲೋಹಗಳಿಂದ ಕೂಡ ಮಾಡ್ಬೋದು ಅದನ್ನ. ಭಾರವಾದ ಒಂದು ಗುಂಡನ್ನ ಒಂದು ದಾರಕ್ಕೆ ಇಟ್ಟು ಹೀಗೆ ನಾವು ತಿರುಗಿಸಿದಾಗ, ನಾವಾಗಿ ತಿರುಗಿಸೋದಲ್ಲ, ಅದಾಗೆ ತಿರುಗುತ್ತೆ. ಹೀಗೆ ಮಾಡಿದಾಗ ಏನಾಗುತ್ತೆ, ವಿವಿಧ ತಂತ್ರಗಳನ್ನು ಉಪಯೋಗಿಸಿದಾಗ ವಿವಿಧ ಪ್ರಾಕಾರದ ಚಿಕಿತ್ಸೆಗಳು, ಬೇರೆ ಬೇರೆ ಅನ್ವೇಷಣೆಗಳನ್ನು ಕೂಡ ನಾವು ಪೆಂಡಲಮಿಂದ ಮಾಡಬಹುದು. ಹಿಂದೆ ಒಂದು ಕಾಲದಲ್ಲಿ ಮನುಷ್ಯನ ಸುತ್ತಲೂ ಕೂಡ ಒಂದು ಪ್ರಭಾವಲಯ ಇದೆ ಅಂತ ಯಾರು ಹೇಳ್ತಾ ಇದ್ರೆ ನಕ್ಕು ಬಿಡೋರು. ಏನ್ ಕಾಣುತ್ತೆ, ಮನುಷ್ಯನ ಸುತ್ತಲೂ ಕೂಡ ಏನೂ ಇಲ್ಲ, ಚರ್ಮ ಆದ್ಮೇಲೆ ಮುಗೀತು ಅಷ್ಟೇನೆ ಅಂತ. ಆದರೆ ವೈಜ್ಞಾನಿಕ ಅನ್ವೇಷಣೆಗಳು ಆಗ್ತಾ ಆಗ್ತಾ ಕೆರ್ಲಿಯನ್ ಕ್ಯಾಮ್ರಾ ಅಂತ ನೀವೆಲ್ಲ ಕೇಳಿದ್ದೀರಾ. ಯಾವಾಗ ಕೆರ್ಲಿಯನ್ ಕ್ಯಾಮ್ರಾ ಬಂತೋ ಆವಾಗ ಮನುಷ್ಯನ ಸುತ್ತಲೂ ಇರುವಂತಹ ಪ್ರಭೆ, ಔರಾ ಅಂತ ಏನ್ ಹೇಳ್ತೀವಿ, ಅದು ಬಣ್ಣ ಬಣ್ಣದ ಹೊರಹೊಮ್ಸುತ್ತಲ್ಲ ಎನರ್ಜಿ, ಅದನ್ನು ಕೂಡ ರೆಕಾರ್ಡ್ ಮಾಡಿ ದಾಖಲು ಮಾಡುವಂತಹ ಪರಿಸ್ಥಿತಿ ಬಂದಾಗ ಆವಾಗ ಎಲ್ಲರೂ ಮೂಗಿನ ಮೇಲೆ ಬೆರಳಿಟ್ಟು ನಂಬಕ್ಕೆ ಶುರು ಮಾಡಿದ್ರು. ಹಾಗಾಗಿ ನಮ್ಮ ಪುರಾತನ ವಿದ್ಯೆಗಳು ಯಾವುದೂ ಸುಳ್ಳಲ್ಲ. ನಮ್ಗೆ ಅದರ ಬಗ್ಗೆ ಜ್ಞಾನ ಆಳವಾಗಿ ಆಳವಾಗಿ ಹೋಗ್ತಾ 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 ಅದರ ಅನುಕೂಲಗಳು ನಮಗೆ ಗೊತ್ತಾಗ್ತಾ ಹೋಗ್ತಾ ಇರುತ್ತೆ.